ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಚಾಣಕ್ಯನ ಈ 10 ಉಲ್ಟಾ ನಿಯಮ ಕೇಳಿ, ಶ್ರೀಮಂತಿಕೆ ನಿಮ್ಮ ಹಿಂಬಾಲಿಸುತ್ತದೆ ಅಂತ. ಅದನ್ನು ಯಾವ ನಿಯಮಗಳು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಪೂರ್ತಿಯಾಗಿ ನೋಡಿ. ಪ್ರತಿಯೊಬ್ಬ ಮನುಷ್ಯನು ತನ್ನ ಜೀವನದಲ್ಲಿ ಶ್ರೀಮಂತಿಕೆಯ ಕನಸು ಕಾಣುತ್ತಾನೆ. ಎಲ್ಲರೂ ಬಯಸುತ್ತಾರೆ ತಮ್ಮ ಬಳಿ ಅಪಾರ ಹಣವಿರಲಿ ಎಂದು, ಯಾವುದೇ ಕೊರತೆಯೇ ಅನುಭವಕ್ಕೆ ಬಾರದಂತೆ. ಆದರೆ ಕೇವಲ ಬಯಸಿದ್ದೇ ಹಣ ಸಿಗುತ್ತಿದ್ದರೆ ಈ ಜಗತ್ತಿನಲ್ಲಿ ಒಬ್ಬನೇ ಒಬ್ಬ ಬಡವನಿರುತ್ತಿರಲಿಲ್ಲ. ಲಕ್ಷಾಂತರ ಜನರು ದಿನ ರಾತ್ರಿ ಶ್ರಮಿಸುತ್ತಾರೆ, ಬೆವರನ್ನು ಸುರಿಸುತ್ತಾರೆ, ಕನಸುಗಳ ಹಿಂದೆ ಓಡಾಡುತ್ತಾರೆ. ಆದರೂ ಅವರ ಕೈ ಖಾಲಿ ಉಳಿಯುತ್ತದೆ. ಏಕೆ? ಬಹುಶಃ ಅವರು ಎಲ್ಲರಂತೆಯೇ ಯೋಚಿಸುತ್ತಾರೆ. ಸ್ನೇಹಿತರೆ, ಗೆಲುವು ಎಂದು ಗುಂಪಿನೊಂದಿಗೆ ಬರುವುದಿಲ್ಲ. ನಿಜವಾದ ಯಶಸ್ಸು ಸಿಗುವುದು ಗುಂಪಿನಿಂದ ಪ್ರತ್ಯೇಕವಾಗಿ ಯೋಚಿಸುವವರಿಗೆ. ಅವರ ದೃಷ್ಟಿಕೋನ ತಲೆ ಕೆಳಗಾಗಿರುತ್ತದೆ, ಅಂದರೆ ಅತ್ಯಂತ ಪರಿಣಾಮಕಾರಿ. 2300 ವರ್ಷಗಳ ಹಿಂದೆ ಇಂತಹ ಒಬ್ಬ ವ್ಯಕ್ತಿ ಹುಟ್ಟಿದ್ದ. ಜಗತ್ತು ಅವನನ್ನು ಕೌಟಿಲ್ಯ ಅಥವಾ ಚಾಣಕ್ಯ ಎಂದು ಕರೆಯುತ್ತದೆ. ಆ ಕಾಲದಲ್ಲಿ ಅವನು ಬರೆದ ಗ್ರಂಥ ಅರ್ಥಶಾಸ್ತ್ರ ಇಂದಿಗೂ ಶ್ರೀಮಂತಿಕೆಯ ಕೀಲಿಯಾಗಿದೆ. ಆದರೆ ಆಸಕ್ತಿಕರ ವಿಷಯ ಏನೆಂದರೆ, ಅದರಲ್ಲಿ ಹಣ ಸಂಪಾದನೆಯ ನೇರ ನಿಯಮಗಳಿಲ್ಲ, ತಲೆ ಕೆಳಗಾದ ನಿಯಮಗಳನ್ನು ಹೇಳಲಾಗಿದೆ. ಅಂತಹ ನಿಯಮಗಳನ್ನು ಪಾಲಿಸುವುದು ಎಲ್ಲರಿಗೂ ಸಾಧ್ಯವಿಲ್ಲ. ಆದರೆ ಯಾರು ಅರ್ಥ ಮಾಡಿಕೊಂಡರೋ ಅವರ ಬಳಿ ಹಣ ತಾನೇ ಓಡಿ ಬಂದು ಸೇರುತ್ತದೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಚಾಣಕ್ಯನ 10 ತಲೆ ಕೆಳಗಾದ ನಿಯಮಗಳನ್ನು ಹೇಳಲಿದ್ದೇನೆ. ಅದನ್ನು ಸರಿಯಾಗಿ ಅಳವಡಿಸಿಕೊಂಡರೆ ಜೀವಮಾನಕ್ಕೆ ಹಣ ನಿಮ್ಮನ್ನೇ ಹುಡುಕಿಕೊಂಡು ಬರುತ್ತದೆ. ಮತ್ತು ಹೌದು, ವಿಡಿಯೋದ ಕೊನೆಯಲ್ಲಿ ಸಿಗುವ ಒಂದು ಬೋನಸ್ ಫಾರ್ಮುಲಾ ಅತ್ಯಂತ ಶಕ್ತಿಶಾಲಿ. ಅದನ್ನು ಅಳವಡಿಸಿಕೊಂಡರೆ ನಿಮ್ಮ ಯೋಚನೆ, ಅದೃಷ್ಟ ಮತ್ತು ಜಗತ್ತೇ ಬದಲಾಯಿಸುತ್ತದೆ. ಆದ್ದರಿಂದ ಸ್ನೇಹಿತರೆ, ಸಿದ್ಧರಾಗಿ ಆ ಯೋಚನೆಗೆ. ಅದು ನಿಮ್ಮನ್ನು ಗುಂಪಿನಿಂದ ಪ್ರತ್ಯೇಕಗೊಳಿಸಿ ಯಶಸ್ಸಿನ ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ಅಲ್ಲಿ ತಲುಪುವ ಕನಸು ಎಲ್ಲರೂ ಕಾಣುತ್ತಾರೆ, ಆದರೆ ತಲುಪುವುದು ಕೇವಲ ಅವರ ಚಾಣಕ್ಯನ ನೀತಿಯನ್ನು ಹೃದಯದಿಂದ ಅರ್ಥ ಮಾಡಿಕೊಂಡವರು. ಶುರು ಮಾಡೋಣ ಬನ್ನಿ. ಮೊದಲನೇದು, ಹಣ ಸಂಪಾದಿಸಬೇಕಾದರೆ ಮೊದಲು ಹಣ ಬಿಟ್ಟುಕೊಡಲು ಕಲಿಯಿರಿ. ಹೌದು ಸ್ನೇಹಿತರೆ, ಇದು ಕೇಳಲು ವಿಚಿತ್ರವಾಗಿ ತೋರುತ್ತದೆ, ಆದರೆ ಇದೇ ಚಾಣಕ್ಯನ ಮೊದಲ ತಲೆ ಕೆಳಗಾದ ನಿಯಮ. ಅವರು ಹೇಳುತ್ತಾರೆ, ಯಾರು ಯಾವಾಗಲೂ ಹಣವನ್ನು ಹಿಡಿದುಕೊಂಡು ಕುಳಿತಿರುತ್ತಾರೋ ಅವರು ಅದನ್ನು ದೊಡ್ಡದಾಗಿ ಮಾಡಲಾರರು. ಏಕೆಂದರೆ ಹಣ ಹೆಚ್ಚಾಗುವುದು ಅದಕ್ಕೆ ಹರಿವು ಸಿಕ್ಕಾಗ, ಬೀಜದಂತೆ ಮಣ್ಣಿನಲ್ಲಿ ಬಿತ್ತಿದಾಗ. ಆದರೆ ನಾವು ಏನು ಮಾಡುತ್ತೇವೆ? ಎಲ್ಲೆಡೆ ಉಳಿತಾಯ ಕಡಿತಗೊಳಿಸುವಿಕೆ, ಭಯ, ಖರ್ಚು ಮಾಡಬೇಡಿ, ರಿಸ್ಕ್ ತೆಗೆದುಕೊಳ್ಳಬೇಡಿ, ಸುರಕ್ಷಿತವಾಗಿರಿ. ಆದರೆ ಚಾಣಕ್ಯ ಹೇಳುತ್ತಾರೆ, ನಿಜವಾಗಿ ದೊಡ್ಡದಾಗಬೇಕಾದರೆ ಹೂಡಿಕೆ ಮಾಡಲು ಕಲಿಯಿರಿ. ನಿಮ್ಮ ಕನಸುಗಳಲ್ಲಿ, ಕೆಲಸದಲ್ಲಿ, ಐಡಿಯಾಗಳಲ್ಲಿ ಯೋಚಿಸಿ. ಒಬ್ಬ ವ್ಯಕ್ತಿ ಪ್ರತಿದಿನ ಚಹಾ ಮಾರುತ್ತಾನೆ ಮತ್ತು ಪ್ರತಿ ತಿಂಗಳು 2000 ಉಳಿಸುತ್ತಾನೆ. ಆದರೆ ಅದೇ 2000 ಅನ್ನು ಒಳ್ಳೆಯ ತಿಯಾ, ಬ್ಯಾನರ್ ಅಥವಾ ಎಕ್ಸ್ಟ್ರಾ ಸಹಾಯಕನ ಮೇಲೆ ಹಾಕಿದರೆ ಅವನ ಲಾಭ 5 ಪಟ್ಟು ಹೆಚ್ಚಾಗಬಹುದಿತ್ತು. ಹಣವನ್ನು ಡಬ್ಬದಲ್ಲಿ ಇಟ್ಟರೆ ಅದು ಕೊಳೆಯುತ್ತದೆ, ಆದರೆ ನೆಲದಲ್ಲಿ ಹಾಕಿದರೆ ಮರವಾಗುತ್ತದೆ. ರಿಯಲ್ ಲೈಫ್ ಟಿಪ್: ನಿಮ್ಮ ಬಳಿ ಇಂದು 1,000 ಇದ್ದರೂ ಅದನ್ನು ಹೇಗೆ ಗುಣಿಸಬಹುದು ಎಂದು ಯೋಚಿಸಿ. ಕಲಿಕೆಯಲ್ಲಿ, ಮಾರ್ಕೆಟಿಂಗ್ನಲ್ಲಿ, ಟೂಲ್ಸ್ನಲ್ಲಿ ಹಾಕಿ. ಉಳಿತಾಯವಲ್ಲ, ತಂತ್ರಾತ್ಮಕ ಖರ್ಚೇ ನಿಜವಾದ ಶ್ರೀಮಂತಿಕೆಯ ದಾರಿ. ಇವಾಗ ಎರಡನೇದ್ದು, ಹೆಚ್ಚು ಕೆಲಸ ಮಾಡಿದರೆ ಬಡವರೇ ಉಳಿಯುವಿರಿ. ಇದು ಪೂರ್ತಿ ತಲೆ ಕೆಳಗಲ್ಲವೇ? ಬಾಲ್ಯದಿಂದಲೇ ನಮಗೆ ಕಲಿಸಿದ್ದು ಶ್ರಮವೇ ಯಶಸ್ಸಿನ ಕೀಲಿ ಎಂದು. ದಿನರಾತ್ರಿ ಕೆಲಸ ಮಾಡಿ, ಬೆವರು ಸುರಿಸಿ. ಆದರೆ ಚಾಣಕ್ಯ ಹೇಳುತ್ತಾರೆ, ಕೆಲಸ ಮಾಡಬೇಡಿ, ಕೆಲಸ ಮಾಡಿಸಿ. ಏಕೆ? ಒಂದು ಸಮಯ ಬರುತ್ತದೆ, ನೀವು ಕಾರ್ಮಿಕನಲ್ಲ, ಮಾಸ್ಟರ್ ಮೈಂಡ್ ಆಗಬೇಕು. ನೀವು ಪ್ರತಿಯೊಂದು ಸಣ್ಣ ದೊಡ್ಡ ಕೆಲಸವನ್ನು ಸ್ವತಃ ಮಾಡುತ್ತಿದ್ದರೆ ನೀವು ಬಿಸ್ನೆಸ್ ಮಾಡುತ್ತಿಲ್ಲ, ಕೇವಲ ಒಬ್ಬ ವ್ಯಕ್ತಿಯ ಫ್ಯಾಕ್ಟರಿ ನಡೆಸುತ್ತಿದ್ದೀರಿ. ಚಾಣಕ್ಯ ಚಂದ್ರಗುಪ್ತನಿಗೆ ಕಲಿಸಿದ್ದು, ರಾಜ ಎಂದೂ ತಾನೇ ಖಡ್ಗ ಎತ್ತುವುದಿಲ್ಲ. ಅವನು ಸೇನೆಯನ್ನು ನಿರ್ಮಿಸುತ್ತಾನೆ. ಹಣ ಸಂಪಾದಿಸಬೇಕಾದವನು ಅದೇ ಮಾಡಬೇಕು. ಸಿಸ್ಟಮ್ ನಿರ್ಮಿಸಿ, ತಂಡ ನಿರ್ಮಿಸಿ, ಡೆಲಿಗೇಷನ್ ಕಲಿಯಿರಿ. ರಿಯಲ್ ಲೈಫ್ ಟಿಪ್: ನೀವು ಯಾವುದೇ ಸೇವೆ ಅಥವಾ ಪ್ರಾಡಕ್ಟ್ ಮಾರುತ್ತಿದ್ದರೆ ಸ್ವತಃ ಪ್ರಶ್ನಿಸಿಕೊಳ್ಳಿ, ಇದನ್ನು ಆಟೋಮೇಟ್ ಮಾಡಬಹುದೇ? ಯಾವುದಾದರೂ ಅಸಿಸ್ಟೆಂಟ್ ಅಥವಾ ಟೂಲ್ ಸಹಾಯ ಮಾಡಬಹುದೇ? ನನ್ನ ಸಮಯ ಮತ್ತು ಶಕ್ತಿಯನ್ನು ಎಲ್ಲಿ ಉಳಿಸಬಹುದು? ನೆನಪಿರಲಿ, ಹಣದ ಹಿಂದೆ ಓಡಿದರೆ ಹಣ ಬರುವುದಿಲ್ಲ. ಸಿಸ್ಟಮ್ ನಿರ್ಮಿಸಿದರೆ ಹಣ ತಾನೇ ನಡೆದು ಬರುತ್ತದೆ. ಮೂರನೇದು, ಮೊದಲು ಹೆಸರು ಮಾಡಿ, ನಂತರ ಬೆಲೆ ತಾನೇ ಬರುತ್ತದೆ. ಇಂದು ಜನರು ಹೇಳುತ್ತಾರೆ ಹಣದ ಹಿಂದೆ ಓಡಿ, ಆದರೆ ಚಾಣಕ್ಯ ಹೇಳುತ್ತಾರೆ ಗುರುತಿನ ಹಿಂದೆ ಓಡಿ. ಏಕೆಂದರೆ ನಿಮ್ಮ ಹೆಸರು ಮಾಡಿದಾಗ ಹಣ ಬಾಗಿಲು ಬಡಿಯುತ್ತದೆ. ಜಗತ್ತು ಕೇವಲ ಅವರನ್ನೇ ನೆನಪಿಟ್ಟುಕೊಳ್ಳುತ್ತದೆ, ಪ್ರತಿಷ್ಠೆ ಮತ್ತು ಗುರುತು ಇದ್ದವರನ್ನು. ಯೋಚಿಸಿ, ಮಾರುಕಟ್ಟೆಯಲ್ಲಿ ಎರಡು ಅಂಗಡಿಗಳಿವೆ. ಒಂದು ಹೊಸತು ಮತ್ತು ಅಪರಿಚಿತ, ಎರಡನೆಯದು ಎಲ್ಲರಿಗೂ ಪರಿಚಿತ. ನೀವು ಎಲ್ಲಿಗೆ ಹೋಗುತ್ತೀರಿ? ಗುರುತು ಎಂದರೆ ಜನರ ಹೃದಯದಲ್ಲಿ ಸ್ಥಾನ ಮಾಡಿಕೊಳ್ಳುವುದು, ಅವರ ನಂಬಿಕೆಯಲ್ಲಿ ಇಳಿಯುವುದು. ಅದು ಸಾಧ್ಯವಾಗುವುದು ಅವಿಶ್ರಾಂತವಾಗಿ ಮೌಲ್ಯ ನೀಡಿದಾಗ, ಪ್ರಾಮಾಣಿಕತೆಯಿಂದ, ಪೂರ್ಣ ಹೃದಯದಿಂದ. ರಿಯಲ್ ಲೈಫ್ ಟಿಪ್ ಅಂದರೆ, ಇಂದಿನ ಯುಗ ಪರ್ಸನಲ್ ಬ್ರಾಂಡಿಂಗ್ನದು. ಸೋಷಿಯಲ್ ಮೀಡಿಯಾ, ಸ್ಥಳೀಯ ಮಾರ್ಕೆಟ್ ಅಥವಾ ಸಣ್ಣ ಮೊಹಲ್ಲಾ, ಎಲ್ಲೆಡೆ ನಿಮ್ಮ ಕೆಲಸವನ್ನು ಮಾತಾಡಿಸಿ. ಜನರಿಗೆ ಹೇಳಿ, ನೀವು ಯಾರು, ಏನು ಮಾಡಬಲ್ಲಿರಿ, ಅವರು ನಿಮ್ಮನ್ನು ಏಕೆ ಆಯ್ಕೆ ಮಾಡಬೇಕು. ನಿಮ್ಮ ಹೆಸರು ಮಾಡಿದಾಗ ಬೆಲೆಯನ್ನು ಯಾರೂ ಕೇಳುವುದಿಲ್ಲ, ಅವರು ಕಣ್ಣು ಮುಚ್ಚಿ ನಿಮ್ಮನ್ನು ಆಯ್ಕೆ ಮಾಡುತ್ತಾರೆ. ನಾಲ್ಕನೇದು, ಹಣ ಸಂಪಾದಿಸಬೇಕಾದರೆ ಮೊದಲು ಭಯವನ್ನು ಕೊಲ್ಲಿರಿ. ಇದು ಮರೆಮಾಚಿದ ಶತ್ರು. ನಿಮ್ಮ ಪ್ರತಿ ಕನಸನ್ನು ರಹಸ್ಯವಾಗಿ ತಿನ್ನುತ್ತದೆ, ಹಾರಲು ಪ್ರಯತ್ನಿಸದಂತೆ ತಡೆಯುತ್ತದೆ. ಚಾಣಕ್ಯ ಸ್ಪಷ್ಟವಾಗಿ ಹೇಳುತ್ತಾರೆ, ಭಯಕ್ಕೆ ಬಂಧಿತನಾದ ವ್ಯಕ್ತಿ ಎತ್ತರಕ್ಕೆ ತಲುಪುವ ಮೊದಲೇ ಬೀಳುತ್ತಾನೆ. ಭಯ ನಿಮ್ಮನ್ನು ಸಣ್ಣದಾಗಿ ಯೋಚಿಸುವಂತೆ ಒತ್ತಾಯಿಸುತ್ತದೆ, ಕಂಫರ್ಟ್ ಝೋನ್ನಲ್ಲಿ ಕುಳ್ಳಿರಿಸುತ್ತದೆ. ಅಲ್ಲಿ ಅಪಾಯವಿಲ್ಲ, ಆದರೆ ಪ್ರಗತಿಯೂ ಇಲ್ಲ.
ಅತಿ ದೊಡ್ಡ ಸತ್ಯ, ಭಯ ನಿಮ್ಮನ್ನು ಜೀವನ ಬದಲಾಯಿಸಬಲ್ಲ ನಿರ್ಣಯಗಳಿಂದ ತಡೆಯುತ್ತದೆ. ಚಾಣಕ್ಯ ಹೇಳ್ತಾರೆ, ರಿಸ್ಕ್ ತೆಗೆದುಕೊಳ್ಳದವನು ಯಾವಾಗಲೂ ಬೇರೊಬ್ಬರ ಕನಸುಗಳನ್ನು ಪೂರೈಸುವಲ್ಲಿ ಜೀವನದ ಕಳೆದುಕೊಳ್ಳುತ್ತಾನೆ. ಆದರೆ ಗಮನಿಸಿ, ಈ ರಿಸ್ಕ್ ಮೂರ್ಖತನವಲ್ಲ, ಯೋಚಿಸಿ ತೆಗೆದುಕೊಂಡ ಧೈರ್ಯಶಾಲಿ ನಿರ್ಣಯ. ರಿಯಲ್ ಲೈಫ್ ಟಿಪ್ ಅಂದರೆ, ಪ್ರತಿ ತಿಂಗಳು ಸ್ವತಃ ಒಂದು ಹೊಸ ಭಯಕ್ಕೆ ಎದುರಾಗುವ ಸವಾಲು ಕೊಡಿ. ಹೊಸ ಸ್ಕಿಲ್ ಕಲಿಯಿರಿ, ವಿಡಿಯೋ ಮಾಡಿ, ಜನರ ಮುಂದೆ ಮಾತನಾಡಿ ಅಥವಾ ಸಣ್ಣ ಬಿಸ್ನೆಸ್ ಶುರು ಮಾಡಿ. ಯಾವುದರಿಂದ ಅತಿ ಹೆಚ್ಚು ಭಯವೋ ಅದೇ ಬಾಗಿಲು ನಿಮ್ಮ ಮುಂದಿನ ಹಂತಕ್ಕೆ ಬರುತ್ತದೆ. ಐದನೇದು, ಎಲ್ಲರೂ ಮಾಡುತ್ತಿದ್ದರೆ ನೀವು ಮಾಡಬೇಡಿ. ಗುಂಪು ಜಗತ್ತಿನ ಅತಿ ಆರಾಮದಾಯಕ ಸ್ಥಳ, ಆದರೆ ಅತಿ ಅಪಾಯಕಾರಿ ಕೂಡ. ಜನರು ಎಲ್ಲರೂ ಮಾಡುತ್ತಿರುವುದನ್ನೇ ಮಾಡುತ್ತಾರೆ, ಏಕೆಂದರೆ ಅಲ್ಲಿ ಸುರಕ್ಷಿತ ಎನಿಸುತ್ತದೆ. ಆದರೆ ಚಾಣಕ್ಯ ಹೇಳುತ್ತಾರೆ, ಎಲ್ಲರೂ ಒಂದೇ ದಿಕ್ಕಿನಲ್ಲಿ ಹೋಗುತ್ತಿದ್ದರೆ ನಿಜವಾದ ಖಜಾನೆ ಮತ್ತೊಂದು ದಿಕ್ಕಿನಲ್ಲಿ ಮರೆಯಾಗಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಗುಂಪು ಎಂದೂ ಇತಿಹಾಸ ನಿರ್ಮಿಸುವುದಿಲ್ಲ, ಕೇವಲ ಪುನರಾವರ್ತಿಸುತ್ತದೆ. ಯಶಸ್ಸು ಅಲ್ಲಿರುತ್ತದೆ, ಬೇರೆಯವರು ನೋಡಲು ಭಯಪಡುವಲ್ಲಿ. ಪ್ರತ್ಯೇಕವಾಗಿ ಯೋಚಿಸುವವನು ಪ್ರತ್ಯೇಕವಾಗಿ ಕಾಣುತ್ತಾನೆ ಮತ್ತು ನಾಯಕನಾಗುತ್ತಾನೆ. ರಿಯಲ್ ಲೈಫ್ ಟಿಪ್ ಏನಂದರೆ, ಯಾವುದೇ ಹೊಸ ಟ್ರೆಂಡ್ ನೋಡಿದಾಗ ಮೊದಲು ಪ್ರಶ್ನಿಸಿಕೊಳ್ಳಿ, ಇದರಲ್ಲಿ ನಾನು ಏನಾದರೂ ಪ್ರತ್ಯೇಕ, ಹೊಸದು, ವಿಶೇಷ ಸೇರಿಸಬಹುದೇ ಅಂತ. ಹೌದು ಎಂದಾದರೂ ಧುಮುಕಿ, ಇಲ್ಲದಿದ್ದರೆ ಗುಂಪಿನಿಂದ ದೂರವಿರಿ. ನಿಜವಾದ ನಾಯಕತ್ವ ಗುಂಪಿನಿಂದ ಪ್ರತ್ಯೇಕ ದಿಕ್ಕಿನಲ್ಲಿ ನಡೆಯುತ್ತದೆ. ಆರನೇದ್ದು, ಹಣ ತಿಜೋರಿಯಲ್ಲಿ ಅಲ್ಲ, ಅರಿವಿನಲ್ಲಿ ಬೆಳೆಯುತ್ತದೆ. ಜನರು ಹಣವನ್ನು ಕೂಡಿಸುತ್ತಾರೆ, ಅದನ್ನು ತಿಜೋರಿಯಲ್ಲಿ ಮುಚ್ಚಿಡುತ್ತಾರೆ, ಭಯಪಡುತ್ತಾರೆ ಕೊನೆಯಾಗಬಾರದೆಂದು. ಆದರೆ ಚಾಣಕ್ಯ ಹೇಳುತ್ತಾರೆ, ಧನವನ್ನು ತಡೆಯುವವನು ತನ್ನ ಸಮೃದ್ಧಿಯ ನದಿಗಳನ್ನು ಒಣಗಿಸುತ್ತಾನೆ. ಹಣ ನದಿಯಂತೆ, ಅದು ಹರಿಯುತ್ತಿರುವವರೆಗೆ ಎಲ್ಲೆಡೆ ಹರಿವು ಸೃಷ್ಟಿಸುತ್ತದೆ. ಆದರೆ ನೀವು ಅದನ್ನು ತಡೆದೊಡ್ಡಿದ್ದೀರಾ, ಅದು ಕೊಳೆಯಲಾರಂಭಿಸುತ್ತದೆ ಮತ್ತು ನಿಧಾನವಾಗಿ ನಿಮ್ಮ ಕನಸುಗಳನ್ನು. ಆದರೆ ಇದರ ಅರ್ಥ ಅನಾವಶ್ಯಕ ಖರ್ಚಲ್ಲ, ಅರ್ಥ ಹಣವನ್ನು ಎಲ್ಲಿಗೆ ಹರಿಸಿ ಅದು ಅಲೆಯಾಗಿ ಹಿಂತಿರುಗುವಂತೆ. ರಿಯಲ್ ಲೈಫ್ ಟಿಪ್ ಏನಪ್ಪಾ ಅಂದರೆ, ಹಣವನ್ನು ಬ್ಯಾಂಕಿನಲ್ಲಿ ಮಲಗಿಸಬೇಡಿ, ಅದನ್ನು ಕೆಲಸಕ್ಕೆ ಹಾಕಿ. ಸ್ಕಿಲ್ ಕಲಿಕೆಯಲ್ಲಿ, ಮಾರ್ಕೆಟಿಂಗ್ನಲ್ಲಿ, ಬಿಸ್ನೆಸ್ ಬೆಳವಣಿಗೆಯಲ್ಲಿ. ಹಣವನ್ನು ಓಡಿಸಲು ಕಲಿತಾಗ ಅದು ನಿಮ್ಮ ಹಿಂದೆ ಓಡುತ್ತದೆ. ಏಳನೇದು, ಶ್ರೀಮಂತನಾಗಬೇಕಾದರೆ ಮೊದಲು ನಿಮ್ಮ ಸಮಯದ ಒಡೆಯನಾಗಿರಿ. ಪ್ರತಿಯೊಬ್ಬರ ಬಳಿಯೂ 24 ಗಂಟೆಗಳಿವೆ. ವ್ಯತ್ಯಾಸ ಕೇವಲ ಇಷ್ಟು, ಯಾರೋ ಆ 24 ಗಂಟೆಗಳ ಒಡೆಯರು, ಯಾರೋ ಅವುಗಳ ಗುಲಾಮರು. ಚಾಣಕ್ಯ ಹೇಳುತ್ತಾರೆ, ಸಮಯವೇ ಅತಿ ದೊಡ್ಡ ಧನ. ಅದನ್ನು ವ್ಯರ್ಥ ಮಾಡುವವನು ಎಷ್ಟೇ ಸಂಪಾದಿಸಿದರೂ ನಿಜವಾದ ಶ್ರೀಮಂತಿಕೆಯನ್ನು ಮುಟ್ಟಲಾರನು. ನಿಮ್ಮ ದಿನ ಸ್ಕ್ರಾಲಿಂಗ್, ನೋಟಿಫಿಕೇಶನ್ಗಳು, ಗಾಸಿಪ್ ಮತ್ತು ಟೈಮ್ ಪಾಸ್ನಲ್ಲಿ ಕಳೆಯುತ್ತಿದ್ದರೆ ಹಣ ಕೇವಲ ಕನಸಾಗಿ ಉಳಿಯುತ್ತದೆ. ಏಕೆಂದರೆ ತನ್ನ ಸಮಯವನ್ನು ಜಗತ್ತಿಗೆ ಒಪ್ಪಿಸುವವನು ಎಂದೂ ತನ್ನ ಸಾಮ್ರಾಜ್ಯ ನಿರ್ಮಿಸಲಾರನು. ರಿಯಲ್ ಲೈಫ್ ಟಿಪ್ ಏನಪ್ಪಾ ಅಂತಂದರೆ, ಪ್ರತಿ ಬೆಳಿಗ್ಗೆ ಎದ್ದು ನಿಮ್ಮ ದಿನದ ಬ್ಲೂ ಪ್ರಿಂಟ್ ರಚಿಸಿ. ಮೂರು ಕೆಲಸಗಳನ್ನು ಬರೆಯಿರಿ, ಅದು ನಿಮ್ಮನ್ನು ಶ್ರೀಮಂತಿಕೆಯ ಕಡೆಗೆ ಕೊಂಡೊಯ್ಯುವಂಥವು. ಮೊದಲು ಆ ಕೆಲಸಗಳನ್ನು ಮಾಡಿ, ಅದು ನಿಮ್ಮದೇ ಆದವು, ಬೇರೊಬ್ಬರ ಸೂಚನೆಯ ಮೇಲೆ ಅಲ್ಲ. ಏಕೆಂದರೆ ತನ್ನ ಸಮಯದ ಒಡೆಯನಾದವನು ಮುಂದಿನ ಭವಿಷ್ಯದ ಚಕ್ರವರ್ತಿಯಾಗುತ್ತಾನೆ.
ಎಂಟನೇದು, ಹಣ ಸಂಪಾದಿಸಲು ಜನರನ್ನು ಸೇರಿಸಿ, ಒಡೆಯಬೇಡಿ. ಈ ಯುಗದಲ್ಲಿ ಜನರು ಯೋಚಿಸುತ್ತಾರೆ, ಬೇರೆಯವರನ್ನು ಹಿಂದೆ ಬಿಟ್ಟರೆ ಮಾತ್ರ ಮುಂದೆ ಹೋಗುತ್ತೇವೆ. ಆದರೆ ಚಾಣಕ್ಯ ಹೇಳುತ್ತಾರೆ, ಬೇರೆಯವರನ್ನು ಕೀಳಾಗಿ ತೋರಿಸಿ ಮೇಲೆ ಹೋಗ ಬಯಸುವವನು ಎಂದೂ ದೊಡ್ಡವನಾಗಲಾರನು. ಸತ್ಯ ಏನೆಂದರೆ, ಹಣ ಕೇವಲ ಪ್ರಾಡಕ್ಟ್ನಿಂದಲ್ಲ, ಸಂಬಂಧಗಳಿಂದ ಮಾಡುತ್ತದೆ. ನಿಮ್ಮ ನೆಟ್ವರ್ಕನ್ನೇ ನಿಮ್ಮ ನೆಟ್ವರ್ತ್. ಜನರನ್ನು ಸೇರಿಸುವವನು ತಾನೇ ಒಂದು ಸೇತುವೆಯಾಗುತ್ತಾನೆ. ಅದರ ಮೇಲೆ ಯಶಸ್ಸು ತಾನೇ ನಡೆದು ಬರುತ್ತದೆ. ರಿಯಲ್ ಲೈಫ್ ಟಿಪ್ ಏನಪ್ಪಾ ಅಂದರೆ, ಕ್ಲೈಂಟ್ಗಳೊಂದಿಗೆ ಸಂಬಂಧ ಬೆಳೆಸಿ, ಉದ್ಯೋಗಿಗಳನ್ನು ಕುಟುಂಬವೆಂದು ಭಾವಿಸಿ, ಗ್ರಾಹಕನನ್ನು ಕೇವಲ ಖರೀದಿದಾರನಲ್ಲ, ನಂಬಿಕೆ ಎಂದು ಭಾವಿಸಿ. ಜನರ ಹೃದಯ ಗೆದ್ದವನು ಮಾರುಕಟ್ಟೆಯನ್ನು ಗೆಲ್ಲುತ್ತಾನೆ. ಒಂಬತ್ತನೇದು, ಹಣ ಸಂಪಾದಿಸಲು ಬಾರಿ ಬಾರಿ ಸೋಲಲು ಕಲಿಯಿರಿ. ನಮಗೆ ಸೋಲಿನ ಭಯ, ಒಮ್ಮೆ ಫೇಲ್ ಆದರೆ ಮನಸ್ಸು ಕುಗ್ಗುತ್ತದೆ. ಆದರೆ ಚಾಣಕ್ಯ ಹೇಳುತ್ತಾರೆ, ಬಾರಿ ಬಾರಿ ಬೀಳುವುದಕ್ಕೆ ಭಯಪಡುವವನು ಅಂತಿಮವಾಗಿ ಅತಿ ಎತ್ತರದಲ್ಲಿ ನಿಲ್ಲುತ್ತಾನೆ. ಜಗತ್ತಿನ ಅತಿ ಶ್ರೀಮಂತರು ಕೇವಲ ದೊಡ್ಡದನ್ನು ಮಾಡಿದ್ದಕ್ಕಲ್ಲ, ಪ್ರತಿ ಬೀಳುವಿಕೆಯ ನಂತರ ಎದ್ದು ನಿಲ್ಲುವ ಧೈರ್ಯಕ್ಕಾಗಿ ಶ್ರೀಮಂತರಾದರು. ಪ್ರತಿ ಸೋಲು ಹೊಸ ದಾರಿ ತೋರಿಸುತ್ತದೆ, ನೀವು ಕಲಿಯಲು ಸಿದ್ಧರಿದ್ದರೆ. ರಿಯಲ್ ಟಿಪ್ ಲೈಫ್ ಟಿಪ್ ಏನಂದರೆ, ಯಾವುದೇ ಐಡಿಯಾ ಫೇಲ್ ಆದರೆ ಸ್ವತಃ ಅಂತ್ಯವೆಂದು ಭಾವಿಸಬೇಡಿ, ಅದು ಫೀಡ್ಬ್ಯಾಕ್ ಎಂದು ಭಾವಿಸಿ. ಬಾರಿ ಬಾರಿ ಪ್ರಯತ್ನಿಸಿ, ಪ್ರತಿ ಬಾರಿ ಉತ್ತಮ ಯೋಚನೆಯೊಂದಿಗೆ. ಏಕೆಂದರೆ ಸೋಲು ಆಗ ಭಯಂಕರ, ಅದು ನಿಮ್ಮನ್ನು ನಿಲ್ಲಿಸಿದಾಗ ಮಾತ್ರ. 10ನೇದು, ಹಣ ಸಂಪಾದಿಸಬೇಕಾದರೆ ಮೊದಲು ಸ್ವತಃ ನಿಯಂತ್ರಿಸಿಕೊಳ್ಳಿ. ಚಾಣಕ್ಯ ಹೇಳ್ತಾರೆ, ಮನಸ್ಸು ಅಸ್ಥಿರವಾದ ವ್ಯಕ್ತಿ ಜಗತ್ತಿನ ಎಲ್ಲ ಹಣವನ್ನು ಗೆದ್ದರೂ ಶಾಂತಿಯಿಂದ ಬಾಳಲಾರನು. ನೀವು ಒಳಗಿನಿಂದ ದುರ್ಬಲರಾದರೆ, ಡಿಸಿಪ್ಲಿನ್ ಇಲ್ಲದಿದ್ದರೆ, ಫೋಕಸ್ ಇಲ್ಲದಿದ್ದರೆ ಹಣ ಬರುತ್ತದೆ, ಆದರೆ ಉಳಿಯುವುದಿಲ್ಲ. ದೊಡ್ಡ ಯಶಸ್ಸಿಗೆ ದೊಡ್ಡ ಮಾನಸಿಕ ಬಲ ಬೇಕು. ಸ್ವತಃ ಮೇಲೆ ನಿಯಂತ್ರಣ ಇಲ್ಲದಿದ್ದರೆ ಜಗತ್ತಿನ ಯಾವ ಸಿಸ್ಟಮ್ ನಿಮ್ಮನ್ನು ಉಳಿಸಲಾರರು. ರಿಯಲ್ ಲೈಫ್ ಟಿಪ್ ಏನಂದರೆ, ಪ್ರತಿದಿನ ಕನಿಷ್ಠ 30 ನಿಮಿಷ ಸ್ವತಃ ಜೊತೆ ಕಳೆಯಿರಿ. ಮೆಡಿಟೇಷನ್ ಮಾಡಿ, ಜರ್ನಲಿಂಗ್ ಮಾಡಿ, ಪುಸ್ತಕಗಳನ್ನು ಓದಿ, ಒಳಗಿನ ಗೊಂದಲವನ್ನು ಶಾಂತಗೊಳಿಸಲು ಕಲಿಯಿರಿ. ಏಕೆಂದರೆ ಸ್ವತಃ ನಡೆಸಬಲ್ಲವನು ಪೂರ್ತಿ ಜಗತ್ತನ್ನು ನಡೆಸಬಲ್ಲನು. ಸ್ನೇಹಿತರೆ, ನಿಜವಾದ ಯುದ್ಧ ಮೈದಾನದಲ್ಲಿ ಅಲ್ಲ, ಮನಸ್ಸಿನೊಳಗೆ ನಡೆಯುತ್ತದೆ. ಮತ್ತು ಯುದ್ಧದ ಅತಿ ದೊಡ್ಡ ಶತ್ರು ಕಳೆದುಕೊಳ್ಳುವ ಭಯ. ಅನೇಕರು ಜೀವನದಲ್ಲಿ ದೊಡ್ಡದನ್ನು ಮಾಡದಿರುವುದು ಏಕೆಂದರೆ ಅವರೊಳಗೆ ಒಂದು ಪ್ರಶ್ನೆ ಬಾರಿ ಬಾರಿ ಗುಂಗುತ್ತದೆ: ಸೋತರೆ, ಎಲ್ಲವೂ ಹೋದರೆ? ಆದರೆ ಚಾಣಕ್ಯ ಹೇಳುತ್ತಾರೆ, ಕಳೆದುಕೊಳ್ಳುವ ಭಯವಿಲ್ಲದವನು ಅತಿ ಸ್ಪಷ್ಟವಾಗಿ ಯೋಚಿಸುತ್ತಾನೆ, ಅತಿ ದೊಡ್ಡ ನಿರ್ಣಯ ತೆಗೆದುಕೊಳ್ಳುತ್ತಾನೆ ಮತ್ತು ಅತಿ ದೊಡ್ಡ ಗೆಲುವು ಪಡೆಯುತ್ತಾನೆ. ಯಾವಾಗಲೂ ಫಲಿತಾಂಶದ ಚಿಂತೆ ಮಾಡುವವನ ನಿರ್ಣಯ ತೆಗೆದುಕೊಳ್ಳುವಾಗ ನಡುಗುತ್ತಾನೆ, ಅವನ ಧೈರ್ಯ ಕುಂದುತ್ತದೆ ಮತ್ತು ಅಲ್ಲಿಂದ ಅವನ ಸೋಲು ಶುರುವಾಗುತ್ತದೆ. ಸತ್ಯ ಏನೆಂದರೆ, ರಿಸ್ಕ್ ಜೀವನದ ಭಾಗ ಮತ್ತು ಹೌದು, ನೀವು ಬೀಳಬಹುದು, ಸೋಲಬಹುದು, ಒಡೆಯಬಹುದು. ಆದರೆ ಆ ಬೀಳುವಿಕೆಯೇ ನಿಮ್ಮ ಅತಿ ದೊಡ್ಡ ಶಕ್ತಿಯಾಗುತ್ತದೆ. ಏಕೆಂದರೆ ಬೀಳಿ ಎದ್ದು ನಿಲ್ಲಲು ಕಲಿತವನು ಮೈದಾನದಲ್ಲಿ ಎಂದೂ ಸೋಲುವುದಿಲ್ಲ.
ಹಣ ಅವನ ಕಡೆಗೆ ಓಡುತ್ತದೆ, ಅವನಲ್ಲಿ ಧೈರ್ಯವಿರುವವನ ಕಡೆಗೆ, ಧೈರ್ಯಶಾಲಿಯ ಕಡೆಗೆ, ಸ್ವತಃ ಹೇಳಿಕೊಳ್ಳುವವನ ಕಡೆಗೆ. ನಾನು ಸೋಲಿನಿಂದ ಭಯಪಡುವುದಿಲ್ಲ, ಸೋತರೂ ಗೆದ್ದರೂ ಬಲ್ಲೆ. ನೆನಪಿರಲಿ, ಭಯ ಎಂದೂ ಧನ ತರುವುದಿಲ್ಲ, ಧೈರ್ಯ ತರುತ್ತದೆ. ಆದ್ದರಿಂದ ಸ್ನೇಹಿತರೆ, ಇದೇ ಚಾಣಕ್ಯನ 10 ತಲೆ ಕೆಳಗಾದ, ಅಂದರೆ ಶ್ರೀಮಂತಿಕೆ ತರುವ ನಿಯಮಗಳು ಮತ್ತು ಸಾಥಿಗೆ ಸಿಕ್ಕ ಆ ಬೋನಸ್ ಫಾರ್ಮುಲಾ. ಅದು ಯೋಚನೆ ಬದಲಾಯಿಸಿದರೆ ಅದೃಷ್ಟ ತಾನೇ ದಾರಿ ಮಾಡಿಕೊಳ್ಳುತ್ತದೆ. ಈಗ ನಿರ್ಣಯ ನಿಮ್ಮ ಕೈಯಲ್ಲಿ. ನೀವು ಗುಂಪಿನೊಂದಿಗೆ ನಡೆಯುವಿರಾ ಅಥವಾ ಆ ದಾರಿಯಲ್ಲಿ ಹೊರಡುವಿರಾ? ಅಲ್ಲಿ ಗೆಲುವು ಏಕಾಂಗಿಯ ಕಾಲುಗಳನ್ನು ಚುಂಬಿಸುತ್ತದೆ. ನೆನಪಿರಲಿ, ಶ್ರೀಮಂತ ಆತ ಅಲ್ಲ ಬ್ಯಾಂಕ್ ಬ್ಯಾಲೆನ್ಸ್ ಇದ್ದವನು. ಶ್ರೀಮಂತ ಆತ ಯೋಚನೆಯಲ್ಲಿ ಧೈರ್ಯವಿರುವವನು, ಆದ್ಯತೆಗಳಲ್ಲಿ ಡಿಸಿಪ್ಲಿನ್ ಇರುವವನು ಮತ್ತು ಕಣ್ಣುಗಳಲ್ಲಿ ತನ್ನಷ್ಟಕ್ಕೆ ದೊಡ್ಡ ಚಿತ್ರಣ ಇರುವವನು. ಈ ಫಾರ್ಮುಲಾಗಳು ನಿಮ್ಮೊಳಗೆ ಏನಾದರೂ ಅಲ್ಲಾಡಿಸಿದ್ದರೆ, ಎಲ್ಲೋ ಹೃದಯದ ಗೋಡೆ ಒಡ್ಡಿದ್ದರೆ, ಈಗ ನಿಲ್ಲಬೇಡಿ, ಆ್ಯಕ್ಷನ್ ತೆಗೆದುಕೊಳ್ಳಿ. ಇಂದಲ್ಲವಾದರೆ ಯಾವಾಗ ಅಂತ ಕಮೆಂಟ್ನಲ್ಲಿ ಖಂಡಿತ ಹೇಳಿ. ಯಾವ ಫಾರ್ಮುಲಾ ನಿಮ್ಮನ್ನು ಅತಿ ಆಳಕ್ಕೆ ಮುಟ್ಟಿತು? ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಏಕೆಂದರೆ ಈ ಲೈಕ್ ಬೇರೊಬ್ಬರಿಗೆ ಈ ಜ್ಞಾನ ತಲುಪಿಸಬಹುದು. ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮೊಂದಿಗೆ ಸೇರಿ, ಏಕೆಂದರೆ ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚು ಅಂತಹ ರಹಸ್ಯಗಳನ್ನು ಬಿಚ್ಚಿಡಲಿದ್ದೇವೆ. ಅದು ಯೋಚನೆಗೂ ಮೀರಿದ್ದು, ಆದರೆ ಜೀವನ ಬದಲಾಯಿಸಬಲ್ಲದು. ಧನ್ಯವಾದಗಳು. ನಿಮ್ಮ ಸಮಯ ಅಮೂಲ್ಯ ಮತ್ತು ಈಗ ನೀವು ಅದನ್ನು ಶ್ರೀಮಂತಿಕೆಯನ್ನಾಗಿ ಹೇಗೆ ಮಾಡಬೇಕೆಂದು ತಿಳಿದಿದ್ದೀರಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ಕೊಟ್ಟಿರುವ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.